ಒಂದೂರಿನಲ್ಲಿ ಒಬ್ಬ ಹುಡುಗನಿಗೆ ಒಂದು ಹದ್ದಿನ ಮೊಟ್ಟೆ ಸಿಕ್ಕಿತ್ತಂತೆ. ಆತನಿಗೆ ಸಿಕ್ಕಿರುವಂತಹ ಹದ್ದಿನ ಮೊಟ್ಟೆಯನ್ನ ತನ್ನ ಮನೆಯಲ್ಲಿದ್ದ ಕೋಳಿಯ ಗೂಡಿನಲ್ಲಿಟ್ಟಿದ್ದ. ಮೊಟ್ಟೆ ಹೊಡೆದು ಹದ್ದಿನ ಮರಿ ಹೊರಗೆ ಬಂತು. ಇವತ್ತಿನ ಈ ಹದ್ದಿನ ಮರಿಯ ಕಥೆಯನ್ನು ಕೇಳ್ಕೊಬನ್ನಿ ಅವಿಭಾಜಿತ ಪಾಡ್ಕಾಸ್ಟ್ನಲ್ಲಿ. ನಾನು ಸಂಕೇತ್ ಭಟ್. ಮೊಟ್ಟೆಯನ್ನು ಹೊಡ್ಕೊಂಡು ಬಂದಿರುವಂಥ ಹದ್ದಿನ ಮರಿ ಸುತ್ತಮುತ್ತ ನೋಡುತ್ತೆ. ಎಲ್ಲಿ ನೋಡಿದ್ರೂ ಕೂಡ ನಾಟಿ ಕೋಳಿ ಮರಿಗಳೇ ಇದ್ದಾವೆ. ಹ್ಮ್ ಹದ್ದಿನ ಮರಿ ಕೂಡ ಆ ನಾಟಿ ಕೋಳಿಯ ಮರಿಗಳಂತೆ ನಡೆದಾಡೋಕೆ ಶುರು ಮಾಡುತ್ತೆ. ತಿಪ್ಪೆ ಕೆದಕ್ತಾ ಇರತ್ತೆ, ಕಾಳು ಕಡ್ಡಿ ಸಿಕ್ಕರೆ ತಿಂತಾ ಇರತ್ತೆ. ಕೊಕ್ಕೊಕ್ಕೋ ಅಂತ ಇರಲಿಲ್ಲ, ಗ್ರೋ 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 ಅಂತ ಇತ್ತು. ಕೆಲವು ತಿಂಗಳು ಹೀಗೆ ನಡೀತಾ ಇರುತ್ತೆ. ಆದರೆ ಒಂದು ದಿನ ಆ ಹದ್ದಿನ ಮರಿ ಕತ್ತೆತ್ತಿ ಮೇಲ್ ನೋಡುತ್ತೆ. ಆಕಾಶದ ಎತ್ತರದಲ್ಲಿ ಸ್ವಚ್ಛಂದವಾಗಿ ಒಂದು ಹದ್ದು ಹಾರ್ತಾ ಇರುತ್ತೆ. ಈ ಹದ್ದಿನ ಮರಿಗೆ ಕುತೂಹಲವಾಗುತ್ತೆ. ತನ್ನ ಪಕ್ಕದಲ್ಲಿರುವಂಥ ನಾಟಿ ಕೋಳಿಗಳಿಗೆ ಕೇಳುತ್ತೆ, ಅಲ್ಲಿ ಮೇಲೆ ಹಾರ್ತಾ ಇದೆಯಲ್ಲ ಅದೇನು ಅಂತ. ಅಷ್ಟೇ ಅಲ್ಲ, ನನಗೂ ಕೂಡ ಹಾಗೆ ಹಾರಬೇಕು ಅನ್ನಿಸ್ತಾ ಇದೆ. ನನ್ನ ಸಹಪಾಠಿಗಳೇ, ಅಲ್ಲಿ ಮೇಲೆ ಹಾರುತ್ತಿರುವ ಪಕ್ಷಿ ಅದ್ಯಾವುದು ಅಂತ ಕೇಳುತ್ತೆ. ನಾಟಿ ಕೋಳಿಗಳು ಹೇಳ್ತವೆ, ಅದು ಪಕ್ಷಿರಾಜ ಅಂತ ಹೇಳಿಕೊಳ್ಳುವ ಹದ್ದು, ಅದಕ್ಕೆ ಹಾರುವ ಶಕ್ತಿ ಇದೆ. ನೀನು ಹಾರ್ತೀನಿ ಅದೇನೇನೋ ಮಾಡ್ತೀನಿ ಅಂತ ಎಲ್ಲ ಕನಸು ಕಾಣಬೇಡ, ಸುಮ್ಮನೆ ಕೂತ್ಕೋ ಅಂತ ಕೋಳಿಯ ಮರಿಗಳು ಹೇಳ್ತವೆ. ಆದರೆ ಹದ್ದಿನ ಮರಿ ತನ್ನ ಛಲ ಬಿಡೋದಿಲ್ಲ. ಅದು ಆ ಆಕಾಶದಲ್ಲಿ ಹಾರಬೇಕು ಅಂತ ತೀರ್ಮಾನ ಮಾಡುತ್ತೆ. ತನ್ನ ರೆಕ್ಕೆಗಳನ್ನು ಬಡಿಯಲು ಶುರು ಮಾಡುತ್ತೆ. ಮೊದಲನೇ ದಿನ ಒಂದು ಐದು ಅಡಿ ಎತ್ತರ ಹಾರ್ತಾ ಇರುತ್ತೆ, ಆಮೇಲೆ ಕೆಳಗೆ ಬೀಳುತ್ತೆ. ಆದರೂ ತನ್ನ ಪ್ರಯತ್ನವನ್ನು ಬಿಡೋದಿಲ್ಲ. ಎರಡನೇ ದಿನ ಒಂದು ಹತ್ತು ಅಡಿಯಷ್ಟು, ಮೂರನೇ ದಿನ ಒಂದು ಹದಿನೈದು ಅಡಿಯಷ್ಟು ಹಾರ್ತಾ ಇರುತ್ತೆ. ಅಲ್ಲಿದ್ದ ಕೋಳಿ ಮರಿಗಳು ಹೇಳ್ತವೆ, ಏನೇನೋ ಮಾಡಲು ಹೋಗ್ಬೇಡ, ರೆಕ್ಕೆ ಮುರಿದ ಹಕ್ಕಿ ಆಗ್ಬೇಡ, ಕಾಲು ಮುರಿದ ಕೋಳಿ ಆಗ್ಬೇಡ, ನಮ್ಮ ಗೂಡಿನಲ್ಲಿ ಯಾರು ಕೂಡ ಹಾರಿಲ್ಲ, ಇದೆಲ್ಲ ನಿನ್ಗ್ಯಾಕೆ, ಸುಮ್ಮನೆ ಇರೋಕೆ ಆಗಲ್ವ ನಿನಗೆ ಅಂತ ಕೋಳಿ ಮರಿಗಳು ಹೇಳ್ತವೆ. ಆದರೆ ಹದ್ದಿನ ಮರಿ ಕೇಳೋದಿಲ್ಲ, ತನ್ನ ಪ್ರಯತ್ನವನ್ನ ಮುಂದುವರಿಸ್ತಾನೆ ಇರುತ್ತೆ. ಕೆಲವೇ ದಿನಗಳಾಗ್ತಾ ಇದ್ದಂಗೆ ಆ ಕೋಳಿಯ ಗೂಡನ್ನ ಬಿಟ್ಟು ಅದು ದೂರ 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 ದೂರಕ್ಕೆ ಹಾರಿ ಹೊರಟು ಹೋಗುತ್ತೆ. ಹಾರುವ ಹದ್ದುಗಳ ಗುಂಪಿಗೆ ಸೇರಿಕೊಳ್ಳುತ್ತೆ. ನೆಲದ ಮೇಲೆ ಉಳಿದಿದ್ದ ಕೋಳಿಗಳು ಅದನ್ನು ನೋಡುತ್ತಲೇ ಅದರ ಬಗ್ಗೆ ಮಾತನಾಡಿಕೊಳ್ಳುತ್ತಾ ನಿಂತಿದ್ವು. ಸ್ವಲ್ಪ ಸಮಯದ ನಂತರ ಮತ್ತೆ ತಿಪ್ಪೆ ಕೆದೀತಾ ಇತ್ತು, ಕಾಳು ಕಡ್ಡಿ ಹುಡುಕ್ತಾ ಇತ್ತು. ಬೇಸರವಾದಾಗ ಕೋಳಿ ಜಗಳ ಆಡ್ತಾ ಇತ್ತು. ಸ್ವಲ್ಪ ದಿನಗಳಲ್ಲೇ ಕೆಲವೊಂದು ಕೋಳಿಗಳು ಕಬಾಬಾಗಿ ಹೋಗಿದ್ವು, ಇನ್ನು ಕೆಲವು ಪಲಾವಾಗಿ ಹೋಗಿದ್ವು. ಈಗ ಈ ಕೋಳಿಗಳ ಕಥೆಯನ್ನು ಬಿಡೋಣ.
ನಿಮಗೂ ಕೂಡ ಹಾರಬೇಕು ಅಂತ ಆಸೆ ಆಗತ್ತಾ? ಹಾರುವ ಯತ್ನದಲ್ಲಿ ಬಿದ್ದರೆ ನೋವಾಗುವುದನ್ನು ಸಹಿಸಿಕೊಳ್ಳುವ ಶಕ್ತಿ ನಿಮ್ಮಲ್ಲಿದೆಯಾ? ಅವರಿವರು ಹೇಳುವ ನಿರುತ್ತೇಜಕ ಮಾತುಗಳನ್ನು ತಲೆಗೆ ಹಚ್ಚಿಕೊಳ್ಳದಿರುವ ಬುದ್ಧಿ ಇದೆಯಾ? ಉಳಿದ ಕೋಳಿಗಳೊಂದಿಗೆ ಬೆಚ್ಚಗೆ ಗೂಡಿನಲ್ಲಿ ಉಳಿಯುವ ವಿಚಾರವಿದೆಯಾ? ಅಥವಾ ಹೊಸ ಹೊಸ ಹದ್ದುಗಳೊಂದಿಗೆ ಸೇರಿ ದೂರ ದೂರ ಹಾರುವ ಧೈರ್ಯವಿದೆಯಾ? ಇವೆಲ್ಲ ಇದ್ರೆ ಈ ನಾಲ್ಕು ಗುಣಗಳನ್ನು ನೀವು ರೂಢಿಸಿಕೊಳ್ಳಬೇಕು. ಮೊದಲನೆಯದು ಹಾರುವ ಕನಸು, ಎರಡನೆಯದು ಬಿದ್ದರೂ ಮತ್ತೆ ಎದ್ದು ನಿಲ್ಲುವ ಮನಸ್ಸು, ಮೂರನೆಯದು ಬೆಚ್ಚನೆಯ ಗೂಡನ್ನು ಬಿಟ್ಟು ಹೋಗುವ ಸಾಹಸ, ನಾಲ್ಕನೆಯದು ಬಾನಂಗಳದಲ್ಲಿ ವಿಹರಿಸುವ ಇತರ ಹದ್ದುಗಳೊಡನೆ ಸಹವಾಸ. ಈ ನಾಲ್ಕು ಇದ್ದರೆ ತಿಪ್ಪೆ ಕೆದಕಬೇಕಾಗಿಲ್ಲ, ಕಾಳು ಕಡ್ಡಿ ಹುಡುಕಬೇಕಾಗಿಲ್ಲ, ಯಾರಾದರೂ ಬಾಯಿ ರುಚಿಗೆ ಹರಿಯಾಲಿ ಕಬಾಬೋ ನಾಟಿ ಕೋಳಿ ಪಲಾವೋ ಆಗಬೇಕಾಗಿಲ್ಲ. ನಿಮ್ಮ ಆಕಾಶವನ್ನು ನೀವೇ ಕಂಡುಕೊಳ್ಳಿ. ಈಗಲೇ ರೆಕ್ಕೆಯನ್ನು ಬಡಿಯಲು ಶುರು ಮಾಡಿ ಅಂತ ಹೇಳ್ತಾ ಇವತ್ತಿಗೆ ನನ್ನ ಪಾಡ್ಕ್ಯಾಸ್ಟನ್ನು ಮುಗಿಸ್ತಾ ಇದ್ದೇನೆ. ಸದಾ ಕೇಳ್ತಾ ಇರಿ ಅವಿಭಾಜಿತ ಪಾಡ್ಕ್ಯಾಸ್ಟ್. ನಾನು ಸಂಕೇತ್ ಭಟ್. ಧನ್ಯವಾದಗಳು.